ಅಕ್ಟೋಬರಿನಲ್ಲಿ ದೀಪಾವಳಿ, ಎಲ್ಲೆಡೆ ಬೆಳಕಿನ ಓಕುಳಿ. ನವೆಂಬರಿನಲ್ಲಿ ಬನ್ ನವೆಂಬರಿನಲ್ಲಿ ರಾಜ್ಯೋತ್ಸವ, ಎಲ್ಲೆಡೆ ಕನ್ನಡ ಹವಾ ಹವಾ. ಸ್ವಲ್ಪ ಚೆನ್ನಾಗಿರ್ಬೇಕು ಹವಾಮಾನ, ಇದು ಹವಾಮಾನ. ಎಲ್ಲೆಡೆ ಕನ್ನಡ ಹವಾ ಹವಾ. ಈಗ ಕಡೆದು ಮಾತ್ರ ಬಹಳ ಚೆನ್ನಾಗಿ ಹೇಳ್ತೀರ, ನಂಗೆ ಗೊತ್ತು. ಕಡೆಯಲ್ಲಿ ಬಂತು ಡಿಸೆಂಬರ್, ಕಡೆಯಲ್ಲಿ ಬಂತು ಡಿಸೆಂಬರ್, ಟಾಟಾ ಬೈ ಬೈ ಹೇಳು ಗುರು. ಅಲ್ವಾ? ಅದು ಮಾತ್ರ ಚೆನ್ನಾಗಿ ಬರುತ್ತೆ. ಆ ಇಂಥ ಒಂದು ಕನ್ನಡದ ಹಾಡಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೊತ್ತು ತನಕ ನೀವು ಕೂತ್ಕೊಂಡು ಕೇಳಿ, ನಮಗೆ ತುಂಬ ಆಸೆ ಇರೋದು ಮಕ್ಕಳು ಕೇಳಬೇಕು ಅಂತ. ಅದೆಲ್ಲ ಹೇಳೋಕ್ಕಿಂತ ನಾವು ಆಡೋ ಮಾತು ಸ್ವಲ್ಪ ಆಡಿದ್ದೇವೆ. ಆದರೆ ನೀವು ಇನ್ನೊಮ್ಮೆ ಕೂತ್ಕೊಂಡು ಹೀಗೆ ಕೇಳ್ತೀರಾ ಅಂತ ಗೊತ್ತಾಯಿತು. ಸಂಜೀವ್ ಮೂರ್ತಿಯವರ ನೆನಪಿನಲ್ಲಿ ನಾನು ಬಂದಿರತಕ್ಕಂಥ ಈ ಊರಿಗೆ ಸಂಜೀವನಿಯಂತೆ ನೀವು ಕೇಳಿದ್ದಕ್ಕಾಗಿ ನಾವು ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನ ಸಮರ್ಪಿಸ್ತಾ ಇದ್ದೇವೆ. ಕವಿ ವಿಭೂತಿಗೆ ನಮೋ, ದರ್ಶನ ಧ್ವನಿ ರಸಾಮೃತ ಪಾನದಾನಂದದಿ
ಕೃತಿ ವಿಭೂತಿಗೆ ನಮೋ. ಲೋಕ ಶೋಕವ ನಳಿಸಿ ಭುವನತ್ರಯಂಗಳಂ ಕಣಿಪನ ತಪೋದೀಕ್ಷೆಯಂ ಕೊಂಡೆಸೆಪ ರಸ ಯೋಗಮತಿಗೆ ಸಹೃದಯ ವಿಭೂತಿಗೆ ನಮೋ.
ಕಣಿಪನಂದನ ತಪೋದೀಕ್ಷೆಯಂ ಕೊಂಡೆ ಸಪ ರಸ ಋಷಿಗೆ ಯೋಗಮತಿಗೆ ಸಹೃದಯ ವಿಭೂತಿಗೆ ನಮೋ. ಸರ್ವಭಾಷಾಮಯಿ ಭಗವತಿಯ ಪೂವಡಿಯ ಕನ್ನಡದ ಸಿರಿನುಡಿಯ ನುಡಿಯ ಕಣ್ಪಟಿಮೆಯೊಳ್ ಕಡೆದು ಮೂಡಿಹ ನಿತ್ಯ ರಾಮಂಗೆ ನಮ್ಮ ರಾಮಂಗೆ ದಶರಥ ಕಂದಂಗೆ ಕೌಸಲೆಯ ತನಯಂಗೆ ಜಾನಕಿ ವಲ್ಲಭಂಗೆ ಓಂ ನಮೋ ಓಂ ನಮೋ ಓಂ ನಮೋ.
ಭಗವತಿಯ ಪೂವಡಿಯ ಕನ್ನಡದ ಸಿರಿಗುಡಿಯ ನುಡಿಯ ಕಣ್ಪಡಿಮೆಯೊಳ್ ಕಡೆದು ಮೂಡಿಹ ನಿತ್ಯ ರಾಮಂಗೆ ದಶರಥ ಕಂದಂಗೆ ಕೌಸಲೆಯ ತನಯಂಗೆ ಓಂ ನಮೋ ಓಂ ನಮೋ ಓಂ ನಮೋ.
ಮುಂದಿನ ಬಾರಿ ಇನ್ನೊಮ್ಮೆ ಮುಖಾಮುಖಿಯಾಗಿ ಭೇಟಿಯಾಗೋಣ.
ಭೇಟಿಯಾಗೋಣ.
ನಮಸ್ಕಾರ.
ನಮಸ್ಕಾರ.